Welcome to M News Bijapur. चलिए चलते हैं आज की खबरों की ओर।
ವಿಜಯಪುರದಲ್ಲಿ ಇಂದು ವಿಶ್ವ ಸೈಕಲ್ ದಿನವನ್ನು ಬಹಳ ವಿಭಿನ್ನವಾಗಿ ಆಚರಿಸಲಾಯಿತು. ಈ ವಿಶೇಷ ಆಚರಣೆಗೆ ಪೊಲೀಸ್ ಇಲಾಖೆಯು ಮುಂಚೂಣಿಯಲ್ಲಿ ನಿಂತಿರುವುದು ಗಮನಾರ್ಹವಾಗಿದೆ. ಆರೋಗ್ಯಕರ ಜೀವನ ಶೈಲಿ ಮತ್ತು ಪರಿಸರ ಸ್ನೇಹಿ ಸಾರಿಗೆಯ ಮಹತ್ವವನ್ನು ಸಾರಿದ ಈ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿ ಇಲ್ಲಿದೆ. ವಿಜಯಪುರದಲ್ಲಿ ಇಂದು ವಿಶ್ವ ಸೈಕಲ್ ದಿನವನ್ನು ಅತ್ಯಂತ ಸಂಭ್ರಮದಿಂದ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಾರ್ವಜನಿಕರಲ್ಲಿ ಆರೋಗ್ಯ ಮತ್ತು ಪರಿಸರ ಕಾಳಜಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯು ಬೃಹತ್ ಸೈಕಲ್ ಜಾಥಾವನ್ನು ಆಯೋಜಿಸಿತ್ತು. ಇದು ನಿಜಕ್ಕೂ ನಗರದಲ್ಲಿ ಒಂದು ಹೊಸ ಚೈತನ್ಯವನ್ನು ಮೂಡಿಸಿತು. ಈ ಜಾಥಾದಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ShankarMarihal ಅವರು ಸ್ವತಃ ಸೈಕಲ್ ತುಳಿಯುವ ಮೂಲಕ ಸಾರ್ವಜನಿಕರಿಗೆ ಮಾದರಿಯಾದರು. ಅವರೊಂದಿಗೆ Vijayapura ವಿಭಾಗದ ಡಿವೈಎಸ್ಪಿ ಶ್ರೀ YalgaarSir ಅವರು ಉತ್ಸಾಹದಿಂದ ಸೈಕಲ್ ಜಾಥಾದಲ್ಲಿ ಪಾಲ್ಗೊಂಡರು. ಇವರ ಜೊತೆಗೆ ಪೊಲೀಸ್ ಇಲಾಖೆಯ ಅನೇಕ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು, ಕ್ರೀಡಾ ಸೈಕ್ಲಿಸ್ಟ್ಗಳು ಹಾಗೂ ಸೈಕಲ್ ಪ್ರಿಯರು ಸೇರಿದಂತೆ ಅಪಾರ ಸಂಖ್ಯೆಯ ಸಾರ್ವಜನಿಕರು ಈ ಜಾಥಾದಲ್ಲಿ ಭಾಗವಹಿಸಿದ್ದರು. ಜಾಥಾವು ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಸೈಕಲ್ ಬಳಕೆಯ ಮಹತ್ವವನ್ನು ಸಾರಿತು. ದಟ್ಟಣೆಯಿಂದ ಕೂಡಿದ ನಗರಗಳಲ್ಲಿ ಸೈಕಲ್ ಬಳಸುವುದು ಹೇಗೆ ಪರಿಸರ ಸ್ನೇಹಿ ಮತ್ತು ಆರೋಗ್ಯಕರ ಎಂಬುದನ್ನು ಜನರಿಗೆ ತಿಳಿಸುವ ಪ್ರಯತ್ನ ಮಾಡಲಾಯಿತು. ಜೊತೆಗೆ ನಿಯಮಿತವಾಗಿ ಸೈಕಲ್ ತುಳಿಯುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸುಧಾರಿಸುತ್ತದೆ ಎಂಬ ಸಂದೇಶವನ್ನೂ ಸಾರಲಾಯಿತು. ಈ ಬಗ್ಗೆ ಮಾತನಾಡಿದ ಹೆಚ್ಚುವರಿ ಎಸ್ಪಿ ShankarMarihal ಅವರು, ಸೈಕಲ್ ತುಳಿಯುವುದು ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಜೊತೆಗೆ ಪರಿಸರ ಮಾಲಿನ್ಯ ತಡೆಗಟ್ಟಲು ಇದು ಅತ್ಯುತ್ತಮ ಮಾರ್ಗ. ಎಲ್ಲರೂ ಸೈಕಲ್ ಬಳಸುವ ಮೂಲಕ ಆರೋಗ್ಯವಂತ ಸಮಾಜ ನಿರ್ಮಿಸೋಣ ಎಂದು ಹೇಳಿದರು. ಒಟ್ಟಾರೆ ವಿಜಯಪುರದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ವಿಶ್ವ ಸೈಕಲ್ ದಿನಾಚರಣೆಯು ಯಶಸ್ವಿಯಾಗಿ ನಡೆಯಿತು. ಇದು ಆರೋಗ್ಯ ಮತ್ತು ಪರಿಸರ ಕಾಳಜಿಯ ಸಂದೇಶವನ್ನು ಸಾರುವಲ್ಲಿ ಮಹತ್ವದ ಪಾತ್ರ ವಹಿಸಿತು ಹಾಗೂ ನಗರದ ಜನರಲ್ಲಿ ಸೈಕಲ್ ಬಳಕೆಯ ಬಗ್ಗೆ ಹೊಸ ಆಸಕ್ತಿಯನ್ನು ಮೂಡಿಸಿದೆ ಎಂದು ಹೇಳಬಹುದು.
ದಿನಾಚರಣೆ ಇರೋದ್ರಿಂದ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೆ ನಮ್ಮ ಮಹಂತೇಶ್ ಬಿರಾದರ್ ಅಣ್ಣವರ ಒಂದು ಸೈಕ್ಲಿಂಗ್ ಟೀಮ್ ಏನಿದೆ, Vijayapura ಸೈಕ್ಲಿಂಗ್ ಟೀಮ್ ಏನಿದೆ, ಆ ಸೈಕ್ಲಿಂಗ್ ಟೀಮ್ ನ ಗೌರವಾನ್ವಿತ ಎಲ್ಲ ಪದಾಧಿಕಾರಿಗಳು ಹಾಗೇನೆ ಸದಸ್ಯರು ಹಾಗೇನೆ ನಮ್ಮ ವಿಜಯಪುರದ ಬಹಳಷ್ಟು ಜನ ಸೈಕ್ಲಿಂಗ್ ಕ್ರೀಡಾಪಟುಗಳೇನಿದ್ದಾರೆ ಅತ್ಯಂತ ಮುತುವರ್ಜಿಯನ್ನ ವಹಿಸಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಹಾಗೇನೆ FitIndia ಕಾನ್ಸೆಪ್ಟ್ ನ ಇಟ್ಕೊಂಡು ಈ ಸೈಕ್ಲಿಂಗ್ ನ ಮಾಡಬೇಕು. ಆಮೇಲೆ ಈ ನಗರದ ಜನತೆಗೆ ಈ ಸೈಕ್ಲಿಂಗ್ ನ ಮಹತ್ವವನ್ನ ಸಾರ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಸೈಕ್ಲಿಂಗ್ ನ ಒಂದು ಕ್ರೀಡೆಯನ್ನ ಇವತ್ತಿನ ದಿವಸ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂತಹ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವ ಸನ್ಮಾನ್ಯ ಶ್ರೀ ShankarMarihal ಸರ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅವರನ್ನ ನಾನು ಇಲಾಖೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸ್ತೇನೆ. ಹಾಗೇನೆ ನಮ್ಮೆಲ್ರಿಗೂ ಗೊತ್ತಿದ್ದಂತೆ ಆ.
ನಮ್ಮ ಡಿ ಎಸ್ ಪಿ ಸರ್ ಆಗಿರ್ತಕ್ಕಂಥ ಶ್ರೀಯುತ YalgaarSir ಅವರು ಕೂಡ ನಮ್ಮ ಒಟ್ಟಿಗೆ ಇದ್ದಾರೆ. ಅವ್ರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಇಲಾಖೆಯ ಬಹಳಷ್ಟು ಹಿರಿಯ ಅಧಿಕಾರಿಗಳು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಅವ್ರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ.
हाँ, ನಿಂದೆ.
ಹಾಗೇನೆ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರ ಒಂದು ವಿಶೇಷ ಅಧಿಕಾರಿಗಳಾಗಿರುವ ಶ್ರೀಯುತ ಮಹಾಂತೇಶ್ ಬಿರಾದರ್ ಸರ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾರೆ. ಜೊತೆಗೆ Vijayapura ಸೈಕ್ಲಿಂಗ್ ಅಸೋಸಿಯೇಷನ್ ನ ಗೌರವಾನ್ವಿತ ಎಲ್ಲ ಪದಾಧಿಕಾರಿಗಳು ಹಾಗೇನೆ ಸೈಕ್ಲಿಸ್ಟ್ಗಳು ಕೂಡ ಇಲ್ಲಿ ಹಾಜರಿದ್ದಾರೆ. ಅವ್ರನ್ನು ಕೂಡ ಹಾಜರಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಖ್ಯಾತಿಯ ಸೈಕ್ಲಿಸ್ಟ್ ಆಗಿರುವ ನಮ್ಮ ಕ್ರೀಡಾಪಟುಗಳಾಗಿರುವ ಬಿರಾದರ್ ಸರ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಅವರಿವರೆನ್ನದೇ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಕ್ರೀಡಾಪಟುಗಳಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವ ಶ್ರೀಯುತ ShankarMarihal ಸರ್ ಅವರು ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಹೇಳ್ತೇನೆ. ತಮ್ಮೆಲ್ಲರಿಗೂ ಗೊತ್ತಿರ್ಲಿ, ಇಲ್ಲಿ ಪ್ರಾರಂಭ ಚಾಲನೆಗೊಂಡಿರ್ತಕ್ಕಂಥ ಈ ಸೈಕ್ಲಿಂಗು ಇಲ್ಲಿಂದ ನೇರವಾಗಿ ನಾವು ಗೋಲ್ ಗುಂಬಜ್ಗೆ ಹೋಗ್ತೀವಿ. ಗೋಲ್ ಗುಂಬಜ್ನಿಂದ ಮತ್ತೆ Ambedkar circle, Shivaji circle, water tank, ಜೊತೆಗೆ ಇಟ್ಗಿ ಪಂಪ್ ಹತ್ರ ಏನು ಯೂ ಟರ್ನ್ ಮಾಡ್ಕೊಂಡು ನೇರವಾಗಿ ತಾವು ವಾಟರ್ ಟ್ಯಾಂಕಿಗೆ ಬರ್ತೀರಿ. ವಾಟರ್ ಟ್ಯಾಂಕ್ ಇಂದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಈ ಸೈಕ್ಲಿಂಗ್ ಇವತ್ತಿನ ಓಟ ಏನಿದೆ, ಸೈಕ್ಲಿಂಗ್ ಚಾಲನೆ ಅಲ್ಲಿಗೆ ಕೊನೆಗೊಳ್ಳಿದೆ ಅಂತಕ್ಕಂಥದ್ದನ್ನ ನಮ್ಮೆಲ್ಲರಿಗೆ ಗಮನಕ್ಕೆ ಬಯಸ್ತಾ ದಯವಿಟ್ಟು ಒಂದು ವಿನಂತಿಯನ್ನ ಮಾಡ್ತೇನೆ. ತಾವೆಲ್ಲರೂ ಕೂಡ ಹೆಡ್ ಲೈನ್ ಮಾಡ್ಬೇಕು. ಆ ಶಿಸ್ತನ್ನ ಕೊನೆವರೆಗೂ ಯಾರು ಬ್ರೇಕ್ ಮಾಡಬಾರ್ದು. ನೀಟಾಗಿ ನಮ್ಮ ಪೊಲೀಸ್ ಪೈಲಟ್ ವಾಹನ ಮುಂದ್ಗಡೆ ಚಲಿಸ್ತಾ ಇರ್ತದೆ, ಅದ್ರ ಹಿಂದ್ಗಡೆನೆ ತಾವೆಲ್ಲರೂ ಫಾಲೋ ಮಾಡ್ಕೊಂಡು ನೀಟಾಗಿ ಈ ರೂಟ್ ಅನ್ನ ಮುಗಿಸ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಮಾನ್ಯ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಅವರಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಕೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಖೇಲೋ ಇಂಡಿಯಾ FitIndia ಹಿನ್ನೆಲೆಯಲ್ಲಿ ದಿನಾಂಕ ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಜಗತ್ತು ವಿಶ್ವದಾದ್ಯಂತ ಸೈಕ್ಲಿಂಗ್ ರೇಸ್ ಅಥವಾ ಸೈಕ್ಲಿಂಗ್ ಒಂದು ಸ್ಪರ್ಧೆ ಜಾಥಾವನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಬಿಜಾಪುರ ಸೈಕ್ಲಿಂಗ್ ವತಿಯಿಂದ ಹಾಗೂ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಈ ಒಂದು ಜಾಥಾವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಜಾಥಾದಲ್ಲಿ ಭಾಗವಹಿಸಿದ ಎಲ್ಲ ಸೈಕ್ಲಿಂಗ್ ಹಾಗೂ ಅಸೋಸಿಯೇಷನ್ ಅಧ್ಯಕ್ಷರು, ಆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೆ, ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಒಂದು ಜಾಥಾದಲ್ಲಿ ಯಶಸ್ವಿಯಾಗಿ ಹಾಗೂ ಈ ಜಾಥಾವನ್ನು ಸಂಪೂರ್ಣಗೊಳಿಸಬೇಕು. ಹಾಗೆ ಈ ನಮ್ಮ ಬಿಜಾಪುರ ಜಿಲ್ಲೆ ಈಗಾಗಲೇ ಸೈಕ್ಲಿಂಗ್ ನಲ್ಲಿ ಬಹಳಷ್ಟು ಹೆಸರನ್ನು ಮಾಡಿದೆ. ಒಳ್ಳೆ ಒಳ್ಳೆ ಪಟುಗಳು ಈ ಒಂದು ಸೈಕ್ಲಿಂಗ್ ನಲ್ಲಿ ಭಾಗವಹಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ಹೆಸರು ಗಳಿಸಿದ್ದಾರೆ. ಅದು ಇನ್ನೂ ಹೆಚ್ಚಿಗೆ ಆಗಲಿ, ಇಲ್ಲಿ ನಮ್ಮ ಸೈಕ್ಲಿಂಗ್ ಪಟುಗಳು ಇನ್ನೂ ಹೆಸರು ಮಾಡಲಿ ಅಂತೇಳಿ ನನ್ನೊಂದು ಆಸೆ. ಆ ಒಂದು ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಜಾಥಾ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರನ್ನು ವಿನಂತಿಸ್ಕೊಳ್ತೇನೆ.
ಧನ್ಯವಾದಗಳು ಸರ್. ವಿಶೇಷವಾಗಿ ಮಾನ್ಯ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡ್ತಾ, FitIndia ಅಂದ್ರೆ ಬರೀ ದೇಶ ಫಿಟ್ ಆಗೋದಲ್ಲ, ದೇಶದಲ್ಲಿರ್ತಕ್ಕಂಥ ಮಾನವ ಸಂಪನ್ಮೂಲ ಏನಿದೆ ಅದು ದೈಹಿಕವಾಗಿ ಮಾನಸಿಕವಾಗಿ ಸದೃಢ ಆಗ್ಬೇಕು ಅಂತಕ್ಕಂಥ ಸಂದೇಶವನ್ನ ಕೊಡೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಶುಭ ಹಾರೈಸಿದ್ದಾರೆ. ಜೊತೆಗೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಜಿಲ್ಲೆಯ ಕ್ರೀಡಾಪಟುಗಳು ಇನ್ನೂ ಹೆಚ್ಚಿನ ಸಾಧನೆ ಮಾಡ್ಲಿ ಅಂತ ಹೇಳಿ ಪ್ರೇರಣಾದಾಯಕ ಮಾತುಗಳನ್ನು ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ವಿಶೇಷವಾಗಿ ನಮ್ಮ Vijayapura ಸೈಕ್ಲಿಂಗ್ ಅಸೋಸಿಯೇಷನ್ ನ ಕೋರ್ಕೊಂಡ ತಕ್ಷಣನೇ ಮಾನ್ಯ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿರುವ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರವರು, ಡಿ ಎಸ್ ಪಿ ಸರ್ ಅವರು, ನಮ್ಮ ಸಿ ಪಿ ಐ ಸರ್ ಅವರು, ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ಹೆಚ್ಚಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಕ್ಕಾಗಿ ವಿಶೇಷವಾಗಿ ನಮ್ಮ ಸೈಕ್ಲಿಂಗ್ Vijayapura ಸೈಕ್ಲಿಂಗ್ ಅಸೋಸಿಯೇಷನ್ ಪರವಾಗಿ ಪೊಲೀಸ್ ಇಲಾಖೆಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಾನು ಬಯಸ್ತೇನೆ. ಮಾನ್ಯ ಅಡಿಷನಲ್ ಎಸ್ ಪಿ ಸರ್ ಅವರು ಸೈಕ್ಲಿಂಗ್ ಗೆ ಚಾಲನೆ ಕೊಡ್ಲಿಕ್ಕೆ ಸರ್.
ಫ್ಲಾಗ್.
ಆಚರಣೆ ಬರುವ ಜೂನ್ ಮೂರನೇ ತಾರೀಕು, ಅದರ ಅಂಗವಾಗಿ ಇವತ್ತು ಏರ್ಪಾಡು ಮಾಡ್ಬೇಕಂತ ಹೇಳಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಾನ್ಯ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು ನಿನ್ನೆ ಒಂದು ಸೂಚನೆಯನ್ನು ಅವರ ಅಧಿಕಾರಿಗಳು ಕೊಟ್ಟಿದ್ದರು. ಆ ಪ್ರಕಾರ ನಮ್ಮ D R D S P ಅವರಾದಂಥ ಉಪಾಸಿಯವರು ಮತ್ತು ಸಿ ಪಿ I ಆದಂಥ ಪರಶುರಾಮ್ ಮನಗುಳಿ ಅವರು ನಿನ್ನೆ ಮಧ್ಯಾಹ್ನ ಚರ್ಚೆ ಮಾಡಿದರು. ತಾವು ಕೇವಲ ಹನ್ನೆರಡು ಗಂಟೆ ಒಳಗಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀರಿ. ಇನ್ನೂ ಒಂದು ಎರಡು ಮೂರು ದಿನ ಟೈಮ್ ಇದ್ರೆ ಇನ್ನೂ ಹೆಚ್ಚಿನ ಜನ ಪಾರ್ಟಿಸಿಪೇಟ್ ಮಾಡ್ಬೋದಾಗಿತ್ತು. ಮುಖ್ಯ ಉದ್ದೇಶ ಪೊಲೀಸ್ ಇಲಾಖೆಯವರಿಗೂ ಸೈಕಲ್ಗೂ ಯಾಕೆ ಅವ್ರು ಅದನ್ನು ಮಾಡಿದ್ರು ಅನ್ನೋದನ್ನು ನಾವು ಬಹಳ ಅರ್ಥ ಮಾಡಬೇಕು. ಕೇವಲ ಪೊಲೀಸ್ ಇಲಾಖೆ ಅಂತಂದ್ರೆ ನಾವು ಅಪರಾಧಗಳನ್ನ ತಡೆಗಟ್ಟುವುದು, ಅಪರಾಧಿಗಳನ್ನ ಹಿಡಿಯುವುದಂತ ಅಷ್ಟೇ ಅಲ್ಲ, ಅವರ ಒಂದು ಸಾಮಾಜಿಕ ಜವಾಬ್ದಾರಿ ಅಂಗವಾಗಿ ಇವತ್ತು ಪರಿಸರವನ್ನು ಉಳಿಸ್ತಕ್ಕಂಥದ್ದು, ಸೈಕಲನ್ನು ಬಳಸುವುದು, ಇದರಿಂದ ಬಹಳಷ್ಟು ಅನುಕೂಲಗಳು ನಮಗೇನಿದೆ ಅದನ್ನು ಅವರು ನಮಗೆ ತೋರಿಸ್ಲಿಕ್ಕೆ, Vijayapura ಜಿಲ್ಲೆಯ ನಗರದ ನಾಗರಿಕರಿಗೆ ತೋರಿಸ್ಲಿಕ್ಕೆ ಈ ಒಂದು ಕೂಟವನ್ನು ಏರ್ಪಾಡು ಮಾಡಿದರೆ ನಾವು ಎಲ್ಲ ಪರಿಸರ ಪ್ರೇಮಿಗಳ ಪರವಾಗಿ, ಸೈಕ್ಲಿಸ್ಟ್ಗಳ ಪರವಾಗಿ, ವಿಜಯಪುರದ ನಾಗರಿಕರ ಪರವಾಗಿ, ಪೊಲೀಸ್ ಇಲಾಖೆಗೆ ಹಾಗೂ ಇದನ್ನ ಶ್ರಮವಹಿಸಿದಂತ ಎಲ್ಲ ಭಾಗವಹಿಸಿದಂತ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ನಾನು ಮೊಟ್ಟ ಮೊದಲು ಆ ಒಂದು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ತಮ್ಮೆಲ್ಲರ ಪರವಾಗಿ ಹೇಳ್ತೀನಿ. ಇವತ್ತು ಮುಖ್ಯವಾಗಿ ಸೈಕಲ್ ಬಳಕೆಯಿಂದ ಬಹಳಷ್ಟು ವೈಯಕ್ತಿಕವಾಗಿ ನಮ್ಮ ಶರೀರದ ಮೇಲೆ ಬಹಳಷ್ಟು ಬದಲಾವಣೆಗಳಾಗ್ತವು. ವಿಶೇಷವಾಗಿ ಹೈಯೆಸ್ಟ್ ಕ್ಯಾಲರಿ ಬರ್ನ್ ಯಾವ್ದಾದ್ರು ಎಕ್ಸರ್ಸೈಸ್ ಇಂದ ಆಗ್ತಿದ್ರೆ ಅದು ಸೈಕ್ಲಿಂಗ್ ಇಂದ ಆಗುತ್ತೆ. ಎರಡನೇದಾಗಿ ವೇರ್ ಅಂಡ್ ಟೇರು. ಬೇರೆ ನೀವು ಸ್ಪೋರ್ಟ್ಸ್ ಮಾಡಬೇಕಾದ್ರೆ, ರನ್ನಿಂಗ್ ಮಾಡಬೇಕಾದ್ರೆ ಅಥವಾ ಇನ್ಯಾವುದೋ ಸ್ಪೋರ್ಟ್ಸ್ ಮಾಡಬೇಕಾದ್ರೆ ನಿಮಗೆ ನಿಮ್ಮ ಶರೀರಕ್ಕೆ ಬಹಳಷ್ಟು ಹಾನಿ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಸೈಕ್ಲಿಂಗ್ ನಲ್ಲಿ ವೇರ್ ಅಂಡ್ ಟೇರ್, ಟೈರ್ದು ಟ್ಯೂಬದ್ದು ಗಾಡಿದು ವೇರ್ ಅಂಡ್ ಟೇರ್ ಆಗ್ತದೆ ಹೊರತಾಗಿ ಬಾಡಿ ಬಹಳ ಚೆನ್ನಾಗಿರ್ತದೆ. ಮುಖ್ಯವಾಗಿ ಮೂರನೇದ್ದು, ಯಾರು ಬೇರೆ ಬೇರೆ ದೈಹಿಕ ತೊಂದರೆಯಿಂದ ಬಳಲ್ತಾ ಇರ್ತಾರೆ, ಸೊಂಟದ ಬೇನೆ ಇರ್ತದೆ ಅಥವಾ ಕೈಕಾಲುಗಳ ಬೇನೆ ಇರ್ತವು ಮತ್ತು ನಿದ್ರಾಹೀನತೆ ಇರ್ತದೆ, ಅವರೆಲ್ಲರಿಗೂ ಸಹಿತ ಸೈಕ್ಲಿಂಗ್ ರಾಮಬಾಣ. ಬಹಳ ಜನರಿಗೆ ಅಂತಿಂತ ಸರ್ಜರಿಗೆ ಹೋದವ್ರು ಸಹಿತ ವಾಪಸ್ ಬಂದು ಸೈಕಲ್ ಅನ್ನ ಬಳಸೋದ್ರ ಮೂಲಕ ಅವರಿಗೆ ಅದು ಪೇನ್ ಜೀರೋ ಆಗಿದೆ. ಮತ್ತು ಮುಖ್ಯವಾಗಿ ಇವತ್ತು ಬ್ಲಡ್ ಪ್ರೆಷರ್ ಮತ್ತು ಶುಗರ್ ಬಹಳಷ್ಟು ಜನರಿಗೆ ಇವತ್ತು ನಮಗೆ ಮೇನ್ ತೊಂದರೆ ಇರೋದೇ ಬ್ಲಡ್ ಪ್ರೆಷರು, ಶುಗರು ಮತ್ತು ಸ್ಟ್ರೋಕ್, ಏನು ಬ್ರೈನ್ ಸ್ಟ್ರೋಕ್ ಆಗ್ತದೆ. ಇವೆಲ್ಲ ಕಾಯಿಲೆಗಳು ಇವತ್ತೇನು ಕಾಡ್ತವೆ, ಸೈಕ್ಲಿಂಗ್ ಇಂದ ಇವೆಲ್ಲ ದೂರ ಹೋಗ್ತವೆ. ಗೋಲ್ ಗುಂಬಜ್ ಹತ್ರ ನಮ್ಮ ಯಲ್ಗಾರ್ ಸಾಹೇಬ್ರು ಒಂದು ಮಾತು ಹೇಳಿದ್ರು, ನಾನು ಒಂದ್ ಕಿಲೋಮೀಟರ್ ಸೈಕಲ್ ಹೊಡೆದ್ಮೇಲೆ ಭಾರಿ ನಂದು ಹುರುಪ್ ಬಂದಿದೆ ಅಂತ. ಅಂದ್ರೆ mood elevator, cycle is a mood elevator. Cycle ಅನ್ನ ನೀವು ಬಳಸೋದ್ರಿಂದ ನಿಮ್ಮ ಮೂಡು ಬಹಳಷ್ಟು ಉಲ್ಲಸಿತ ಆಗ್ತದೆ, ನಿಮ್ಮ ಮೂಡ್ ಬಹಳ ಇಂಪ್ರೂವ್ ಆಗ್ತದೆ. ಸೊ ನೀವು ಬಹಳ ಒಂದು ಮನೋಸ್ಥೈರ್ಯ ಬರ್ತದೆ. ಇವೆಲ್ಲ ಪ್ರಯೋಜನಗಳು ಸೈಕ್ಲಿಂಗ್ ದಿಂದ ಇದೆ. ಬಿಜಾಪುರ ವಿಶೇಷವಾಗಿ ಅಂತಾರಾಷ್ಟ್ರೀಯ ಸೈಕ್ಲಿಸ್ಟ್ ಗಳಿಗೆ ಒಂದು ತವರೂರು. ಬಹಳ ಜನ ಇಲ್ಲಿ ಪಡ್ತಾರೆ ಇದ್ದೀರಿ. ಇವತ್ತು ನಮ್ಮ ರಾಜು ಬಿರಾದರ್ ಅವರು ಇದ್ದೀರಿ, ಬಹಳ ಜನ ಸೈಕ್ಲಿಸ್ಟ್ಗಳು ತಾವೆಲ್ಲ ಇದ್ದೀರಿ. ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಇಲ್ಲಿ ಒಂದು ಅಂತಾರಾಷ್ಟ್ರೀಯ ಸೈಕ್ಲಿಂಗ್ ವೆಲೋಡ್ರೋಮ್ ಕೂಡ ಆಗ್ತದೆ. ಹೆಚ್ಚೆಚ್ಚು ಜನ ಇವತ್ತು ಸೈಕ್ಲಿಂಗ್ ತಾವು ಆ, ಮಾಡಬೇಕು, ಅದನ್ನ ಮುಂದುವರಿಸಬೇಕು ಅಂತ ಕೇಳ್ತಾ, ಬರುವ ಡಿಸೆಂಬರ್ನಲ್ಲಿ ಮತ್ತೆ ನಮ್ಮ ವೃಕ್ಷೋತ್ಥಾನ್ ಹೆರಿಟೇಜ್ ರನ್ ನಡೀತಾ ಇದೆ. ಈಗ ಮಳೆಗಾಲ ಆರಂಭ ಆಗಿದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಸಸಿಗಳನ್ನ ನೆಟ್ಟು ಬೆಳೆಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಮಾನ್ಯ ಉಸ್ತುವಾರಿ ಸಚಿವರು ಜಿಲ್ಲಾ ಪರಿಷತ್ ಆವರಣದಲ್ಲಿ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಸಾವಿರ ಸಸಿಗಳನ್ನ ಇವತ್ತು ನೆಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ Vijayapura ಸೈಕ್ಲಿಂಗ್ ಗ್ರೂಪ್ ಇಂದ ಮೊನ್ನೆ ಸುಕೂನ್ ಲೇಔಟ್ ನಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಸುಮಾರು ಐದ್ನೂರ ಐವತ್ತು ಸಸಿಗಳನ್ನ ನೆಟ್ಟು ನಾವು ಬೆಳೆಸ್ತಾ ಇದ್ದೀವಿ. ಇದೆಲ್ಲ ಮುಂದಿನ ದಿನಗಳಲ್ಲಿ Vijayapura ಗ್ರೀನ್ Vijayapura, ಕ್ಲೀನ್ Vijayapura ಆಗ್ಬೇಕು. Vijayapura ಇಡೀ ರಾಷ್ಟ್ರದ ಅತ್ಯಂತ ಕಡಿಮೆ ಮಾಲಿನ್ಯ ಹೊಂದಿದಂತಹ, ಉತ್ತಮ ಗಾಳಿ, ಬೆಳಕು, ಮಳೆಯನ್ನು ಹೊಂದಿದಂತಹ ಜಿಲ್ಲೆ ಇದು ಆಗ್ತದೆ. ಅದಕ್ಕೆ ನಾವೆಲ್ಲ ಹೆಚ್ಚೆಚ್ಚು ಸೈಕಲ್ ಅನ್ನು ಬಳಸೋಣ ಮತ್ತು ಕೂಟವನ್ನು ಏರ್ಪಾಡು ಮಾಡಿದಂತ ಎಲ್ಲ ಅಧಿಕಾರಿಗಳಿಗೆ ನಾನು ನಮಸ್ಕಾರ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಖೇಲೋ ಇಂಡಿಯಾ, FitIndia ಹಾಗೂ ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಆದೇಶದಂತೆ ನಾವು ಸೈಕ್ಲಿಂಗ್ ಜಾಥಾವನ್ನು ವಿಶ್ವ ಸೈಕ್ಲಿಂಗ್ ಜಾಥಾ ಹಿನ್ನೆಲೆಯಲ್ಲಿ ಇವತ್ತು ಬಿಜಾಪುರದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಜಾಥಾದಲ್ಲಿ ಸುಮಾರು ಸೈಕ್ಲಿಂಗ್ ಪ್ರಿಯರು ಎಲ್ಲ ಭಾಗವಹಿಸಿದರು. ನಮ್ಮ ಡಾಕ್ಟರ್ ಬಿರಾದರ್ ಸಾಹೇಬರು ಹೇಳಿದ್ರು, ಈಗ ಸೈಕ್ಲಿಂಗ್ ಮಾಡೋದ್ರಿಂದ ಮಾನಸಿಕವಾಗಿ, ದೈಹಿಕವಾಗಿ ನಾವು ಹೇಗೆ ಹೇಗೆ ಸದೃಢ ಆಗ್ತೇವೆ, ಹಾಗೇ ಈ ಬಿಜಾಪುರ ಜಿಲ್ಲೆಯಲ್ಲಿ ಸ ಸಸಿಗಳು ನೆಡುವ ಮುಖಾಂತರ ನಾವು ಎಲ್ಲ ಪರಿಸರ ಪ್ರೇಮಿಗಳಾಗಿದ್ದೇವೆ ಅಂತ ಬಗ್ಗೆ ವಿಚಾರ ಹೇಳಿದರು. ಹಾಗೆ ನಮ್ಮಲ್ಲಿ ಸುಮಾರು ಜನರು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸೈಕ್ಲಿಂಗ್ ಸ್ಪರ್ಧಾಳುಗಳಿದ್ದಾರೆ. ಇನ್ನೂ ಹೆಚ್ಚಿಗೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈ ಸೈಕ್ಲಿಂಗ್ ಪ್ರಗತಿ ಹೊಂದಲಿ. ಪ್ರತಿಯೊಬ್ಬರೂ ಮನೆಯಲ್ಲಿ ಕನಿಷ್ಠ ಒಂದು ಎರಡು ಮೂರು ಸೈಕಲ್ ಇಟ್ಟು ಪರಿಸರವನ್ನು ಸರಿಯಾಗಿ ನಮ್ಮ ಬಿಜಾಪುರ ಜಿಲ್ಲೆ ಇನ್ನೂ ಹೆಚ್ಚಿಗೆ ಪರಿಸರ ಪ್ರೇಮಿಗಳಾಗಿ ಈ ನಮ್ಮ ಬಿಜಾಪುರ ಜಿಲ್ಲೆ ಬೆಳೆಸಲಿ ಅಂತೇಳಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಎಲ್ಲ ತಮ್ಮಿಂದ ಬಹಳಷ್ಟು ಸಹಕಾರವಾಗಿದೆ. ಎಲ್ಲ ಬಿರಾದರ್ ಸರ್ ಇರ್ಬೋದು ಅಥವಾ ನಮ್ಮ ಸೈಕ್ಲಿಂಗ್ ಎಲ್ಲ ಸ್ಪರ್ಧಾಳುಗಳು ಇರ್ಬೋದು, ಹಾಗೆ ವಿಶಾಲ್ ಅವರು ನಮಗೆ ಬಹಳ ಸೈಕ್ಲಿಂಗ್ ಇತರ ಸೈಕಲ್ ಸೌಕರ್ಯವನ್ನು ಮಾಡಿಕೊಟ್ಟಿದ್ದಾರೆ. ತಾವೆಲ್ಲ ನಮ್ಮ ಪೊಲೀಸ್ ಇಲಾಖೆಗೆ ನಾನು ನಮ್ಮ ಸಿಬ್ಬಂದಿ ಅಧಿಕಾರಿಗಳಿಗೆ ಹೇಳ್ತೇನೆ. ವಿಶಾಲ್ ಅವರು ಈಗ ನನಗೆ ಬರ್ತಾ ಮಾತಾಡ್ತಾ ಇದ್ರು. ಈ ಒಂದು ವಿಶ್ವ ಸೈಕ್ಲಿಂಗ್ ದಿನಾಚರಣೆಯ ಹಿನ್ನೆಲೆಯಲ್ಲಿ ಅವರು ನಮಗೆ ಫಿಫ್ಟಿ ಪರ್ಸೆಂಟ್ ರೇಟ್ನಲ್ಲಿ ಪೊಲೀಸರಿಗೆ ಎಷ್ಟು ಬೇಕಷ್ಟು ನಾವು ಸೈಕಲ್ ಕೊಡುವ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಇದ್ದಾರೆ. ನಮ್ಮ ಎಲ್ಲ ಸೈಕ್ಲಿಂಗ್ ಅಧಿಕಾರಿಗಳು ಯಾರಿದ್ದಾರೆ ನಮ್ಮ ಠಾಣೆಯಲ್ಲಿ ಮತ್ತು ಸಿಬ್ಬಂದಿಗಳಿಗೆ ಯಾರು ಪರ್ಚೇಸ್ ಮಾಡ್ತಾ ಇದ್ದಾರಲ್ಲ ಅವರಿಗೆಲ್ಲ ಹೋಗಿ ಆ ವಿಶಾಲ್ ಅವರ ಅಂಗಡಿಯಲ್ಲಿ ತಗೊಂಡ್ರೆ ಅವರು ಫಿಫ್ಟಿ ಪರ್ಸೆಂಟ್ಗೆ ಈ ಒಂದು ವಿಶ್ವ ಪರಿಸರ ವಿಶ್ವ ಸೈಕ್ಲಿಂಗ್ ದಿನಾಚರಣೆ ದಿವಸ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರ ಸದುಪಯೋಗ ತಾವೆಲ್ಲ ಪಡ್ಕೋಬೇಕು. ಹೆಚ್ಚಿಗೆ ಅವರಿಗೆ ಒಂದು ಅನುಕೂಲ ಮಾಡಿಕೊಟ್ಟು ನಮ್ಮ ವಿಜಯಪುರ ಜಿಲ್ಲೆಯನ್ನು ಸೈಕ್ಲಿಂಗ್ ಇದರಲ್ಲಿ ಹೆಚ್ಚಿಗೆ ಪ್ರಗತಿ ಹೊಂದಲಿ ಅಂತೇಳಿ ಇವತ್ತಿನ ದಿವಸ ಪ್ರತಿಯೊಬ್ಬರು ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ಮತ್ತು ನಮ್ಮ ವರಿಷ್ಠ ಅಧಿಕಾರಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.